ಮೊದಲ ಸಾಧಕರನ್ನ ವೇದಿಕೆಗೂ ಕರೆಯೋಕ್ಕೂ ಮುನ್ನ ಅವರ ಪರಿಚಯ. ಮುಳುಬಾಗಿಲು ಅಸೆಂಬ್ಲಿ ಕ್ಷೇತ್ರದ ಶಾಸಕರು ಶ್ರೀ ಸಮೃದ್ಧಿ ಮಂಜುನಾಥ್ ಅವರು ಜನಮನ್ನಣೆ ಗಳಿಸಿದವರು, ಜನರಿಗೆ ಹತ್ತಿರ ಆದವರು, ಅವರು ಕೂಡ ಸಾಧಕರು. ಹಾಗಾಗಿ ಮೊದಲು ಅವರ ಸಾಧನೆಯ ಒಂದು ವಿಟಿ ನಿಮ್ಮ ಮುಂದೆ. ದೊಡ್ಡ ಚಪ್ಪಾಳೆ ಬರ್.
ಬಡತನ. ಎಲ್ಐಸಿ ಏಜೆಂಟ್ ಆಗಿ ಫ್ರಾಂಚೈಸಿ ಸ್ಥಾಪಿಸಿ ಗೆಳೆಯರಿಂದಲೇ ಮೋಸ ಹೋಗಿದ್ದ ಮಂಜುನಾಥ್ ಅವರಿಗೆ ಮತ್ತೆ ಜೀವನೋತ್ಸಾಹ ನೀಡಿದವರು ಗೆಳೆಯರೇ. ಸೋಲು, ಮೋಸ, ಸೋಲು, ನಷ್ಟಗಳನ್ನೇ ನೋಡುತ್ತಿದ್ದ ಮಂಜುನಾಥ್ 2015ರಲ್ಲಿ ಸಮೃದ್ಧಿ ಸಂಸ್ಥೆ ಸ್ಥಾಪಿಸಿ ಗೆದ್ದರು. ಅದಾದ ಮೇಲೆ ಉದ್ಯಮಿಯಾಗಿ ಗೆಲ್ಲುತ್ತಲೇ ಹೋದರು. ಲೈಫ್ ಜೊತೆ ಒಂದು ಸೆಲ್ಫಿ ಸಿನಿಮಾ ಮಾಡಿ ಚಿತ್ರರಂಗದಲ್ಲೂ ಹೆಜ್ಜೆ ಗುರುತು ಮೂಡಿಸಿದ್ರು. ಅನುಭವಿಸಿದ್ದ ಸೋಲು ಅವಮಾನಗಳ ಪ್ರತಿಫಲ ಬಡವರ ಬಗ್ಗೆ ವಿಶೇಷ ಅಕ್ಕರೆಯೂ ಮೂಡಿತು. ಸಮಾಜ ಸೇವೆಗಳಿಂದಾಗಿ ಪಡೆದ ಜನಪ್ರಿಯತೆಯಿಂದಾಗಿ ಜೆಡಿಎಸ್ ಟಿಕೆಟ್ ಕೂಡ ಸಿಕ್ಕಿತು. ಮುಳಬಾಗಿಲು ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ ಮಂಜುನಾಥ್ ಮೊದಲ ಪ್ರಯತ್ನದಲ್ಲಿ ಸೋತರು. ಆದ್ರೆ ಸೋಲು ಮಂಜುನಾಥ್ಗೆ ಹೊಸದಲ್ಲ. ಹಾಗಾಗಿ ವಿಶ್ವಾಸ ಕಳೆದುಕೊಳ್ಳಲಿಲ್ಲ. ಕೋವಿಡ್ ವೇಳೆ ಸಹಾಯ, ಪತ್ರಕರ್ತರಿಗಾಗಿ, ರೈತರಿಗಾಗಿ ನೆರವು, ಮುಳಬಾಗಿಲು ಕ್ಷೇತ್ರದ ಜನರಿಗೆ ಸಹಾಯ ಹಸ್ತ ಚಾಚಿದ್ರು. ಇಂತಹ ವ್ಯಕ್ತಿಯನ್ನು ಸೋಲಿಸಿ ಬಿಟ್ವಲ್ಲ ಎಂದುಕೊಂಡ ಅದೇ ಮುಳಬಾಗಿಲಿನ ಜನ 2023ರಲ್ಲಿ ಭರ್ಜರಿಯಾಗಿ ಗೆಲ್ಲಿಸಿದ್ರು. ಈಗ ಅವರು ಸಮೃದ್ಧಿ ಶಾಸಕ. ಸಮೃದ್ಧಿ ಮಂಜುನಾಥ್ ಅವರಿಗೆ Karnataka Icon ಪುರಸ್ಕಾರ ನೀಡುತ್ತಿರುವ ಬಗ್ಗೆ ಗ್ಯಾರಂಟಿ ನ್ಯೂಸ್ಗೆ ಹೆಮ್ಮೆ ಇದೆ.
ಇವತ್ತಿನ guarantee news ನ Karnataka Icon Awards 2025ರ ಅವಾರ್ಡ್ ವಿನ್ನರ್ ಶ್ರೀ ಸಮೃದ್ಧಿ ಮಂಜುನಾಥ್ ಅವರಿಗೆ ಜೋರಾದ ಚಪ್ಪಾಳೆ ಬರಲಿ.
Congratulation sir.
Guarantee ನ್ಯೂಸಲ್ಲಿ ಮೊದಲ ನನಗೆ ಅವಾರ್ಡ್ ಕೊಟ್ಟಿದ್ದಕ್ಕೆ, ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ನನ್ನ ಗುರುತಿಸಿದ್ದಕ್ಕೆ ನಾನು ನಿಮಗೆ thanks ಹೇಳ್ತೀನಿ. ಇದೇ ರೀತಿ ಕೂಡ ಇನ್ನು ಮುಂದುವರಿತಾರೆ. ಬರೀ 6 ವರ್ಷದಲ್ಲಿ ಮಾಡ್ತಕ್ಕಂಥ ಸಾಧನೆ 6 ತಿಂಗಳಲ್ಲಿ ಮಾಡಿದ್ದೀರಾ, ಅದಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಖಂಡಿತವಾಗ್ಲೂ ಗ್ಯಾರಂಟಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿ ಅಂತ ಕೇಳ್ಕೊತೀನಿ.
ಸರ್, ಈಗ ನೀವು ಅವಾರ್ಡ್ ಪಡ್ಕೊಂಡ ನಂತರ ನಿಮ್ಮ ಜವಾಬ್ದಾರಿ ಇನ್ನೊಂದಷ್ಟು ಹೆಚ್ಚುತ್ತಾ ಇದೆ. ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಖಂಡಿತವಾಗ್ಲೂ ಗಡಿನಾಡು ಭಾಗದಲ್ಲಿ ಗುರುತಿಸಿ ಒಬ್ಬ ಶಾಸಕನಾಗಿ, ಸಮಾಜದಲ್ಲಿ ಶಾಸಕನಾಗಿ, ನಮ್ಮದು ಸರ್ಕಾರ ಎಲ್ಲ ಏನಿಲ್ಲ, ಆದರೂ ಕೂಡ ನಮ್ಮನ್ನು ಗುರುತಿಸಿ ನಮ್ಮ ಕಾರ್ಯವರ್ಗಕ್ಕೆ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳ್ತೀನಿ. ಸ್ವಲ್ಪ ಜವಾಬ್ದಾರಿ ಇದು ಭಾರ ಅನಿಸ್ತಾ ಇದೆ, ಇದು ಹಾರ ಅಲ್ಲ ಭಾರ ಅನಿಸ್ತಾ ಇದೆ. ಖಂಡಿತವಾಗ್ಲೂ ಅದು ನಿಭಾಯಿಸ್ತಕ್ಕಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತ ಕೇಳ್ಕೊತೀನಿ.